ನಂದೊಂದೇ ಪ್ರಾರ್ಥನೆ ಈ ಸರಿ ಕಪ್ ಗೆಲ್ಬೇಕು ಈ ಸರಿ ನಾವು.
ಏನು? R C B.
R C B.
ಅಪರೂಪಕ್ಕೆ ಇದೊಂದೇ ಒಳ್ಳೆ ಕೆಲಸ ಮಾಡ್ತಿರೋದು ನೀನು. ಇದೇನಮ್ಮ ಹಿಂಗಿದೆ?
ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಎಷ್ಟೇ ಖರ್ಚು ಮಾಡಿ ತಿಂದ್ರುನು ಈ ಚಿತ್ರಾನ್ನ ಕೊಡ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲೂ ಸಿಗಲ್ಲ. ನಮಸ್ಕಾರ, welcome to our YouTube channel Mysuru Jodi.
ನಮಸ್ಕಾರ,
ಹ್ಮ್ ಹಂಗೆ
ಏನ್ ಸಮಾಚಾರ?
ಏನೂ ಇಲ್ಲ, ಸುಮಾರು ದಿನ ಆದ್ಮೇಲೆ ಬೆಟ್ಟಕ್ಕೆ ಹೋಗ್ತಾ ಇದೀವಿ, ಅದೇ ಸಮಾಚಾರ.
ಹ್ಮ್ ಅದು ಸಡನ್ ಪ್ಲಾನು, ಗೆಳೆಯರೊಂದಿಗೆ.
ಹ್ಮ್ <laughs>
ಮುಂದೆ ಗೆಳೆಯರನ್ನ ತೋರಿಸ್ತೀವಿ, ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀವಿ.
ಓಕೆ, ಫೈನ್, ಸೂಪರ್.
ಏನಂತೀರಾ? ನೋಡೋಣ, ಅವ್ರೆಲ್ಲ ಅವ್ರಿಗೆಲ್ಲ ವೆಯ್ಟ್ ಮಾಡ್ತಾ ಇದೀವಿ, ಬಂದ ತಕ್ಷಣ ಹೊರಡೋಣ.
ಈಗ ಇದಿದೆಯಲ್ಲ, ಅದನ್ನ ತೋರಿಸ್ಬಿಟ್ಟು ಮಾತಾಡ್ತೀನಿ ರೀ.
ಹ್ಮ್ ಏನ
ಇಲ್ಲಿ ಈ ಪ್ಲೇಸ್ ಅಲ್ಲಿ ತುಂಬಾ ಮೂವಿಗಳು ಶೂಟ್ ಆಗಿದೆ. ಇದ್ ನೋಡಿದಾಗ ಯಾವ ಮೂವಿ ನೆನಪಾಗತ್ತೆ?
ಇದು ಹಾರ್ಡ್ವಿಡ್ ಸ್ಕೂಲ್ ಇದು.
ಹಾ, ಯಾವ ಮೂವಿ ನೆನಪಾಗತ್ತೆ ಇದ್ ನೋಡ್ತಾ ಇದ್ರೆ?
ಡಾಲಿ ಧನಂಜಯ ಅವ್ರದ್ದು ಡೇರ್ ಡೆವಿಲ್ ಮುಸ್ತಫಾ ಅವ್ರದ್ದು ಪ್ರೊಡಕ್ಷನ್ ಅದು.
ಡಾಲಿ ಧನಂಜಯ್ ಅವ್ರದ್ದು. ಓಕೆ ಫೈನ್, ಸಖತ್ತಾಗಿದೆ ಅದು. ಇಲ್ಲೇ ಆಲ್ಮೋಸ್ಟ್ ಇಲ್ಲೇ ಶೂಟ್ ಆಗಿರೋದು ಅದು.
ಹೌದು, ನಮ್ ಗುರುಗಳಿಗೆ ವೆಯ್ಟ್ ಮಾಡ್ತಾ ಇದೀವಿ.
ಶಕೆ <laughs> ಬಾಸ್.
ಬಾಸ್ ಯಾವತ್ತು ಬೇಗ ಬರೋರು ಇವತ್ತಿನ್ನೂ ಬಂದಿಲ್ಲ.
ಹೌದು, ಇರ್ಲಿ, ಪರವಾಗಿಲ್ಲ, it's okay.
ಎಷ್ಟೊತ್ತಿಗೆ ಬರ್ತಾರೋ ಏನ್ ಕತೆನೋ. ಬರ್ಲಿ ಬರ್ಲಿ,
ಬಾಸ್, ಏನ್ ಸಮಾಚಾರ?
ನಮಸ್ಕಾರ. ಓ ಸೂಪರ್, ಎಲ್ಲ ಆರಾಮ್.
ಲೇಟ್ ಆಗಿ ಬಂದಿದ್ದೆ ಸಮಾಚಾರ.
<laughs> ಅದೇ,
ಏ ಇಲ್ಲ ಇಲ್ಲ, ಲೇಟ್ ಇಲ್ಲ, ಕರೆಕ್ಟ್ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಲ್ಲ.
ಹೌದು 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 ಹೌದು, ಕರೆಕ್ಟ್.
ಹೆಂಗೆ ಎಂಟ್ರಿ?
ಏ ಸಖತ್.
ಬರೀ ಜಂಕ್ ತಿನ್ಸೋದು, ಆರೋಗ್ಯ ಹಾಳು ಮಾಡೋದು.
ನಾನ್ ನನ್ ಮಂದ ತಿನ್ನಕ್ ಬಂದಿದೀವಿ.
ಕ್ರೋಸಿನ್ ಇನ್ನೇನದು ಗ್ರೋ ಸಿಂಪಲ್ ಆಗಿ ಎಗ್ ಪಫ್ ಮೇಲೆ ಚಾಕ್ಲೇಟ್ ಹಾಕೊಟ್ಟಂಗೆ ಇರುತ್ತದು.
ಅಲ್ಲ, ಏನ್ ಏನ್ ತಿನ್ನಕ್ ಬಂದಿದೀವಿ? ಹಾ, ಎಗ್ಗೆಲ್ಲಿರುತ್ತೆ?
ಅಲ್ಲ, ಆ ಆ ಟೆಕ್ಸ್ಚರ್ ಇರುತ್ತೆ ಅಂತ ಹೇಳ್ತಾ ಇರೋದು. ಅದೇನೋ ಫ್ರೋಸನ್ ಫ್ರೋಸಿನ್ ಫ್ರೋಸಿನ್ ಆ ಕ್ರೋಸಾನ್ ನನಗಂತ ದೇವರೇ ಗೊತ್ತಿಲ್ಲ ಇದು.
ಕ್ರಸಾನ್ ಕ್ರಸಾನ್. ಹ್ಮ್ <laughs> ಟ್ರೈ ಮಾಡೋಣ ಇವತ್ತು.
ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಹೇಳು, ಮೂರ್ ಜನಕ್ಕೆ.
ಮೂರ್ ಜನಕ್ ಬೇಡ, ಎರಡೇ ಸಾಕು. ನೀವ್ ಒಂದ್ ತಿನ್ನಿ, ನಿಮ್ ಹೆಂಡತಿ ಊರಲ್ಲಿದ್ದಾರೆ, ಒಬ್ರೇ ತಿಂತಾ ಇರೋದ್ ನೀವು. ನನ್ನ ಹೆಂಡತಿ ಪಕ್ಕದಲ್ಲಿದ್ದಾಳೆ, ಸಪ್ತಪದಿ ತುಳ್ದಿದೀನಿ, ಹಂಚ್ಕೊಂಡ್ ತಿಂತೀನಿ, ಸಾಕು.
ಹಿಂಗೆ
ಏನೋ ಮಾಡಪ್ಪ.
ಇದೇನಮ್ಮ ಹಿಂಗಿದೆ?
ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಹಾ,
ಹೆಂಗ್ ತಿನ್ನೋದು ಬಾಸ್?
ಏನ್ ಹೇಳಿದು? ಪಫು, ಪಫ್ ಒಳಗೆ ಐಸ್ ಕ್ರೀಮು, ಆಮೇಲೆ ಚಾಕ್ಲೇಟ್ ಸಾಸ್,
ಅದೇ ಎಗ್ ಪಫ್ ಅದು ಅಷ್ಟೇ.
ಎಗ್ಗಲ್ಲ ಎಗ್ಗಲ್ಲ, ಐಸ್ ಕ್ರೀಮು ಚಾಕ್ಲೇಟ್ ತರ.
ಎಗ್ ಬದ್ ಎಗ್ ಬದಲು ಐಸ್ ಕ್ರೀಮ್ ಹಾಕಿದಾರೆ ಅಷ್ಟೇ. ಎಗ್ ಬದಲು ಐಸ್ ಕ್ರೀಮ್ ಹಾಕಿದಾರೆ ಅಷ್ಟೇ. ತಿನ್ನಮ್ಮ.
ಸ್ವೀಟ್ ಪಫ್.
ಐಸ್ ಕ್ರೀಮ್ ಆಚೆ ಬಂತಲ್ಲಿ. ಹೆಂಗಿದೆ?
ಆ ಚಾಕ್ಲೇಟ್ ಮಧ್ಯದಲ್ಲಿ ಸಾಸು ಸಖತ್ತಾಗಿದೆ.
ತಿಂದ್ಬಿಟ್ಟು ಮಾತಾಡ, ಅರ್ಥ ಆಗ್ತಾ ಇಲ್ಲ.
ಮಧ್ಯದಲ್ಲಿ ಚಾಕ್ಲೇಟ್ ಸಾಸ್ ಅಂತೂ ಸಖತ್ತಾಗಿದೆ.
ಹಾ,
ಮಸ್ಟ್ ಟ್ರೈ.
ಒಟ್ಟು ಐಸ್ ಕ್ರೀಮ್ ಪಫ್ ಅಂತೆ ಇದು.
ಹಾ, croissant <laughs> ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, it's ನೈಸ್.
ಅಯ್ಯೋ ಆಯ್ತು, ಚೆನ್ನಾಗಿದ್ಯಾ? ಓಕೆ,
ಹೆಂಗಿದೆ?
ಚೆನ್ನಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು.
ಓಕೆ, ಏನದು?
ಪಾಪ್ಕಾರ್ನ್.
<laughs> croissant.
English ಸಮಸ್ಯೆನೇ ಅದು.
ಏನು?
ಅಲ್ಲಿ ಹೆಂಗ್ ಬರುತ್ತೆ ಹೆಂಗೋ ಹೇಳ್ತೀವಿ ನಾವು,
ಇರ್ಲಿ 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 ಇರ್ಲಿ, ಗೊತ್ತಿಲ್ಲದೆ ಇರೋದ್ ಕಲ್ತ್ಕೊಳ್ಳೋಣ.
ಏನೇನೋ ಸೈಲೆಂಟ್ ಆಗ್ಬಿಟ್ಟಿರುತ್ತೆ. ಹ್ಮ್ But it's nice. ಹಾ,
ಇವತ್ ಫುಲ್ಲು ಒಂಥರ ಹೊಸ ಹೊಸದೆಲ್ಲ ಟ್ರೈ ಮಾಡ್ದಂಗ ಅನ್ಸ್ತಾ ಇದೆ.
ಈಗ ಇವಾಗ ಏನ್ ಟ್ರೈ ಮಾಡ್ಬೇಕು?
ಫ್ಲೋಟಿಂಗ್ ಪಾನಿಪುರಿ ಅಂತೆ, ಟ್ರೈ ಮಾಡೋಣ.
ಅದು ಫ್ಲೋಟಿಂಗ್ ಪಾನಿಪುರಿ ಅಂತಲ್ಲ, ಗೋಲ್ಗಪ್ಪ ತಿಂದ್ರು ಫ್ಲೋಟಿಂಗ್ ಅದು.
ಅದ್ ಹಂಗಲ್ಲ, ಒಂದ್ ಬಾಕ್ಸ್ ಅಲ್ಲಿ ಪಾನಿ ಹಾಕ್ಬಿಟ್ಟು ಮೇಲ್ಗಡೆ ಪುರಿಗಳು ಹಾಕ್ಬಿಟ್ಟು ಫ್ಲೋಟ್ ಫ್ಲೋಟ್ ಮಾಡ್ಬಿಟ್ಟು ಕೊಡ್ತಾರೆ.
ಮತ್ತೆ ಅದೇ ನಾವು ಮೇಲೆ ಕೂತ್ಕೊಳ್ಳೋಕಾಯ್ತದೆ, ನಾವು ತಿನ್ನೋದೇ ತಾನೇ. ಗೋಲ್ಗಪ್ಪ ತಿನ್ನೋದು ಆಯ್ತದಪ್ಪ.
ತಿನ್ ಈಗ ತಿನ್ನಲ್ಲ. ನನ್ ನನ್ ಪ್ಲೇಟ್ ಅಲ್ಲಿ ಕೈ ಹಾಕ್ಬಿಟ್ರೆ ಮಾತ್ರ ಸುಮ್ನೆ ಆಗಲ್ಲ ನಾನು.
ನೋ, ನೆವರ್ ನೆವರ್.
ಹೌದಾ?
ಮುಟ್ಟು ನೋಡಲ್ಲ, ತಿನ್ನೋದಲ್ಲ, ಮುಟ್ಟು ನೋಡಲ್ಲ.
ಸರಿ, ಓಕೆ ಓಕೆ. ಏನಿದು?
ಇದು ಆನಿಯನ್ ಚಟ್ನಿ ಮಸಾಲ.
ಹ್ಮ್ ಓಕೆ,
ಆನಿಯನ್ ಇದೆ, ಚಕ್ಲಿ ಇದೆ, ಮೇಲೆ ಕ್ಯಾರೆಟ್ ಇದೆ. ಹಿಂಗೆ ಹಾಕ್ರೆ ಬಾಯಿ ಹೋಗುತ್ತೆ.
ಫುಲ್ ತಿನ್ಬೇಕು. How is it? ಚೆನ್ನಾಗಿದ್ಯಾ? ನಾನ್ ತಿಂತೀನಿ.
ಹೆಂಗಿದೆ?
It's nice. ಒಂಥರ ಡಿಫ್ರೆಂಟ್ ಆಗಿ ಸ್ವಲ್ಪ ಸ್ವೀಟ್ ಸ್ವೀಟ್ ಇದೆ ಅಲ್ಲೇ, ಚೆನ್ನಾಗಿದೆ.
ಹಂಗಂತೀರಾ? ಜಾಲಿ ಜಾಲಿ.
ಇದು ಆನಿಯನ್ ಚಟ್ನಿನಾ?
ಆನಿಯನ್ ಚಕ್ಲಿ ಮಸಾಲ ಅಂತ ಅದು ಬಾಸ್ ಹುಡುಕೊಟ್ಟಿರೋದು ಇದು.
ಚೆನ್ನಾಗಿದೆ, ಇಷ್ಟ ಆಯ್ತು ನಂಗೆ.
ಓಕೆ, ಶಬಾಷ್.
ತಣ್ಣಗಿದೆ ಅಲ್ವಾ?
ತಣ್ಣಗಿದೆ. ಎಲ್ಲಿದೀವಿ ಅಂದ್ರೆ ಚಾಮುಂಡಿ ಬೆಟ್ಟದಲ್ಲಿ ಇದೀವಿ.
ಚಾಮುಂಡಿ ಅದಕ್ಕೆ ತಣ್ಣಗಿದೆ.
ಹೌದು, ಸ್ವಲ್ಪ ಟಾಪ್ ಅಲ್ಲಿ ಇದೀವಲ್ಲ, ಸುಮಾರು ದಿನಗಳಾದ್ಮೇಲೆ ಬಂದಿದೀವಿ.
ಹೌದು ಹೌದು,
ಬಟ್ ಏನಂದ್ರೆ ನಮ್ಮ ಬೆಟ್ಟದಗಳೇ ಇಲ್ಲ,
ಅದೇ ಬೇಜಾರ್ ಇವತ್ತು.
ಸೂಪ್ ಇಲ್ಲ, ಮ್ಯಾಗಿ ಇಲ್ಲ, ಚಕ್ಲಿ ಇಲ್ಲ, ಲೆಮನ್ ಟೀ ಇಲ್ಲ.
ಮ್ಯಾಗಿ ಇಲ್ಲ, ಚಕ್ಲಿ ಹಾಕ್ಬಿಟ್ಟು ಸೂಪ್ ಕೊಡ್ತಾರೆ.
ಬೇರೆ ಅದನ್ನ ಡೀಲ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ.
ಹೌದು. ಹ್ಮ್ ಸುಸ್ತಾ ಇದ್ದೀರಾ?
ನನ್ನ ಫ್ರೆಂಡು ಯಾವ್ದು ಹೆಸರು ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಸುತ್ತಾಡಿಸ್ತಾವನೆ.
ಹಾ ಸರಿ, ಈಗ ತಾಯಿ ಚಾಮುಂಡೇಶ್ವರಿ ಹತ್ರ ನಂದೊಂದೇ ಪ್ರಾರ್ಥನೆ ಈ ಸರಿ, ಕಪ್ ಗೆಲ್ಬೇಕು ಈ ಸರಿ ನಾವು.
ಹಾ ಹಾ ಏನು? R C B.
R C B.
ಅಪರೂಪಕ್ಕೆ ಇದೊಂದೇ ಒಳ್ಳೆ ಕೆಲಸ ಮಾಡ್ತಿರೋದು ನೀನು.
ಪ್ರಭು ನೀವೇನಿಲ್ಲಿ?
ಅಲ್ಲ, ನಮ್ಗಳನ್ನ ಮಿಸ್ ಮಾಡ್ಕೋಬಾರದು ಅಂತ
ಸುಮ್ನೆ ಕರೆದ್ರಲ್ಲ ಬಂದೆ.
ಹ್ಮ್ ಹ್ಮ್
ಅವರ ಕೆಲಸದ ಒತ್ತಡದಲ್ಲಿ, ಅವರ ಬಿಸಿ ಶೆಡ್ಯೂಲ್ ಅಲ್ಲಿ ನಮ್ಗೋಸ್ಕರ ಬೆಟ್ಟದ ಮೇಲೆ ತನಕ, ಅದು ನಾವು ಕಾರಲ್ಲಿ ಬಂದವ್ರು ಸ್ಕೂಟರ್ ಬರ್ತೀನಿ ನಾನು ಅಂತ ಅಂದ್ಬಿಟ್ಟು ನಮ್ ಜೊತೆಗೆ ಇರ್ಬೇಕು ಅಂತ ಬಂದಿದ್ದಾರೆ ಪ್ರಜ್ವಲ್ ಅವರು.
ಹ್ಮ್ ಹ್ಮ್
ಆಯ್ತಾ
ಹಾ,
ಹ್ಮ್ ತುಂಬ ಹೃದಯದ ಧನ್ಯವಾದಗಳು.
ಆಯ್ತಾ ನೋಡ್ತಾ ಇದೀನಲ್ಲ,
ನಾಚ್ಕೊಬೇಡ, ನೋಡಲ್ಲಿ ಹೋಗ್ಲಿ. ಹಾ, ನೋಡ ಅಣ್ಣ ಹೆಂಗ್ ಕೂತವ್ರ ನೋಡಲ್ಲಿ, ಬಲ
ಏನಾದ್ರು ಹೇಳಿ.
ಕರೆದ್ರಿ ಬಂದೆ ಅಷ್ಟೇ, ಏನೂ ಇಲ್ಲ.
ಬಲಗಡೆ ನೋಡಮ್ಮ ಅಣ್ಣ ಹೆಂಗ್ ಕೂತವ್ರೆ.
ಓ ಹಾಯ್,
ಅವ್ನು ನೋಡ್ರೆ ಪ್ರಜ್ವಲ್ ನೋಡಂಗೆ ಇಲ್ಲ.
ಹಲೋ.
ಹೆಂಗೆ ಅಭಿಮಾನಿಗಳು ಮಾತಾಡ್ಸಿದ್ದೆ ನನ್ನ
ಸೂಪರ್ ಅಲ್ವಾ? ಖುಷಿ ಆಯ್ತು.
ಅಲ್ವಾ?
ಅವರು ನಮ್ ಪೇಜ್ ಹೆಸರು ನೆನ್ಪಿಟ್ಕೊಂಡು ಹೇಳ್ತಾರಲ್ಲ, ಅದು ತುಂಬಾ ಖುಷಿ ಆಗುತ್ತೆ.
ಹೌದೌದು, ಪರವಾಗಿಲ್ಲ, ತಕ್ಕ ಮಟ್ಟ ರೀಚ್ ಆಗ್ತಾ ಇದೀವಿ.
ಹೌದು ಹೌದು
ಎಲ್ಲ ಚಾಮುಂಡೇಶ್ವರಿ ಕೃಪೆ.
ಹೌದು. ಏನ್ ಗೊತ್ತಾ, ನಾನ್ ಅನುಷಾ ಮತ್ತೆ ವರುಣ್ ಮಕ್ಳು ಮಿಸ್ ಮಾಡ್ಕೋತಾ ಇದ್ದೀನಿ.
ಹೇಳಿ, ಯಾವ ಖುಷಿಗೆ?
ಅವ್ರು ಇಲ್ವಲ್ಲ ಇವತ್ತು, ಅದಕ್ಕೆ.
ಓ ಹಂಗೆ, ವೆರಿ ಗುಡ್ ವೆರಿ ಗುಡ್.
ಹ್ಮ್
ಅಲ್ಲ, ನೆಕ್ಸ್ಟ್ ಮತ್ತೆ ಕರ್ಕೊಂಬರೋಣ ಅವ್ರನ್ನ.
ಓಕೆ, ಅನ್ನಿನ್ನ ಮಿಸ್ ಮಾಡ್ಕೋತಾ ಇದ್ದೀನಿ.
ಹಾ, ಹಾ, ನಿನ್ನ ಕರ್ಕೊಂಬರೋಣ.
ಹ್ಮ್
ಯಾವ ದೇವಸ್ಥಾನ ಚಂದಿದು?
ಮಹಾಬಲೇಶ್ವರ ಅಂತ ಎಷ್ಟೊಂದ್ ಜನ ಚಾಮುಂಡಿ ಬೆಟ್ಟ ಬಂದವರು ದೇವಸ್ಥಾನ ಚಾಮುಂಡೇಶ್ವರಿನ ಮಾತ್ರ ನೋಡ್ತಾರೆ.
ಹಾ
ಮಹಾಬಲೇಶ್ವರ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಮತ್ತೆ ಚಾಮುಂಡಿ ದೇವಸ್ಥಾನಕ್ಕಿಂತ ತುಂಬಾ ಓಲ್ಡ್ ದೇವಸ್ಥಾನ ಇದು.
ಹೌದು, ತುಂಬಾ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ, ಬಟ್ ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಚೆನ್ನಾಗಿದೆ.
ಹ್ಮ್
ಬಂದವರೆಲ್ಲ ಒಂದು ವಿಸಿಟ್ ಹಾಕಿ. ಅಂದ್ರೆ ಅದು ಚಾಮುಂಡಿ ಬೆಟ್ಟದ ದೇವಸ್ಥಾನ, ಇಲ್ಲೇ ಮಹಾಬಲೇಶ್ವರ ದೇವಸ್ಥಾನದ ಬಲಭಾಗಕ್ಕಿರುತ್ತೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ದರ್ಶನ ಆಯ್ತು. ಸೊ ಇದೇ ನಮ್ಮ ಮಹಾಬಲೇಶ್ವರ ದೇವಸ್ಥಾನ.
ಆಮೇಲೆ ಏನ್ ಗೊತ್ತಾ, ಫುಲ್ಲು ಇತಿಹಾಸದಲ್ಲೆಲ್ಲ ಚಾಮುಂಡಿ ಬೆಟ್ಟ ಅಂತ ಬರಕ್ ಮುಂಚೆ ಮೆನ್ಷನ್ ಆಗಿರೋದೆಲ್ಲ ಮಹಾಬಲ ಬೆಟ್ಟ ಅಂತಾನೆ.
ಹ್ಮ್ ಹೌದಾ?
ಸೊ ಇದೇ ಫಸ್ಟ್ ದೇವಸ್ಥಾನ ಇಲ್ಲಿಗೆ.
ಇದೆಲ್ಲ ಯಾವಾಗ ತಿಳ್ಕೊಂಡೆ ಗುರು?
ನಾನ್ ನೋಡ್ತಾ ಇರ್ತೀನಿ ಪಾಡ್ಕಾಸ್ಟು, ಮತ್ mysore ಬಗ್ಗೆ ಎಲ್ಲ ನಂಗೆ ತಿಳ್ಕೊಳಕ್ ಇಷ್ಟ, ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಎಲ್ಲ ಓದ್ತಾ ಇರ್ತೀನಿ ಜಾಸ್ತಿ.
ಹಾ ಹಾ ಹ್ಮ್ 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 ಹ್ಮ್
ಸೊ ಆಗ ತಿಳ್ಕೊಂಡಿರೋ ಚಿಕ್ಕ ಇನ್ಫಾರ್ಮೇಶನ್.
ಓಕೆ, ತುಂಬಾ ವಿಶಾಲವಾಗಿರುವಂಥ ದೇವಸ್ಥಾನ, ತುಂಬಾ ಚೆನ್ನಾಗಿದೆ.
ತುಂಬಾ ದೇವ್ರು ಏನ್ ಮಿಸ್ ಮಾಡ್ತಾರೋ ಬಿಡ್ತಾರೋ, ಇಲ್ಲಿ ಬಂದ್ ಬಜ್ಜಿ ತಿನ್ನೋದ್ ಮಾತ್ರ ಮಿಸ್ ಮಾಡೋದೇ ಇಲ್ಲ ಬೆಟ್ಟಕ್ ಬಂದಾಗ.
ಬೆಟ್ಟಕ್ಕೆ ಬಂದಾಗ ಬಜ್ಜಿ ತಿನ್ಬೇಕು, ಚುರುಮುರಿ ತಿನ್ಬೇಕು, ಸೂಪ್ ಕುಡಿಬೇಕು, ಮ್ಯಾಗಿ ತಿನ್ಬೇಕು. ಇಷ್ಟು ಮಾಡಿದ್ರೆ ಮಿಸ್ ಇಲ್ಲ.
ಆದ್ರೆ ಬೆಟ್ಟದ ಗೆಳೆಯ ಇಲ್ಲ ಇವತ್ತು.
ಬೆಟ್ಟಗಳನ್ನ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಬಂದ್ರೆ ಬೆಟ್ಟಗಳೇ ಸಿಗ್ತಾರೆ, don't worry.
Okay,
ಒಟ್ಟಲ್ಲಿ ದರ್ಶನ ಮಾಡ್ಬೇಕು ಗುರು, ಅದು ಮರ್ತ್ಬಿಟ್ಟಾರ ಆಮೇಲೆ.
ಇಲ್ಲ ಇಲ್ಲ, ಹ್ಮ್
ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ, ಬಟ್ ನಾನು ತುಂಬಾ ಇಷ್ಟಪಡೋದು ಮಶ್ರೂಮ್ ಬೋಂಡ ಚೆನ್ನಾಗಿರುತ್ತೆ. ಮಶ್ರೂಮ್ ಬೋಂಡ ಇಲ್ಲ, ಕ್ಯಾಪ್ಸಿಕಮ್ ಬೋಂಡ ತಿನ್ನೋಣ ಇವತ್ತು.
ಅದಿಲ್ಲ, ಖಾಲಿಯಾಗಿದೆ. ಓಕೆ ಯಪ್ಪಾ, ನಂಗೆ ಬಿಸಿ ನಿಧಾನಕ್ಕೆ ತಿನ್ಬೇಕಲ್ವಾ?
ಏನ್ ಗೊತ್ತಾ, ಕ್ಯಾಪ್ಸಿಕಮ್ ಬೋಂಡ ಎಲ್ಲಾ ಕಡೆ ಸಿಗಲ್ಲ, ಸಿಗ್ತಾ ತಿನ್ಕೋಬೇಕು, ಚೆನ್ನಾಗಿರುತ್ತೆ ಒಂದು.
ಹೌದು,
ಅದಾದ್ಮೇಲೆ ಯಾವುದೇ ಬೋಂಡ ಬಜ್ಜಿ ಆಗ್ಲಿ ಬಿಸಿ ಬಿಸಿ ಬಾಯಿಗೆ ಹಾಕೊಂಡ್ ತಿಂತಾ ಇರ್ಬೇಕು, ತಣ್ಣಗಾದ್ಮೇಲೆ ಮಜಾ ಬರಲ್ಲ.
ಆಯ್ತು ಸರಿ.
ಏನಂತೀರಾ? ಬೆಳಗ್ಗೆ ಹಿಂಗ್ ಇಟ್ಕೋಬೇಕು.
ಓ, ಹಂಗ್ ತಿನ್ಬೇಕಾ? ನಮಗ್ ಗೊತ್ತೇ ಇರ್ಲಿಲ್ಲ.
ಹ್ಮ್ ಆದ್ರೂ ಗುರು ನೀವು ಆ ಚುರುಮುರಿ ಒಳಗಡೆ ಮಾವಿನಕಾಯಿ ಹಾಕೊಂಡ್ ಹಾಕ್ಸ್ಕೊಂಡ್ ತಿಂತೀರಾ?
ಹ್ಮ್
ಹಾ ಹ್ಮ್
ನಂಗೆ ಸಮ್ಮರ್ ಬಂದ್ರೆ ಜಾಸ್ತಿ ಖುಷಿ ಆಗೋದು ಏನ್ ಗೊತ್ತಾ? ಮ್ಯಾಂಗೋ ಚುರ್ಮುರಿ ತಿನ್ಬೋದು, ಆಮೇಲೆ ಮಾವಿನ ಹಣ್ಣು ತಿನ್ಬೋದು.
ಮಾವಿನಕಾಯಿ ಸಿಗತ್ತೆ ಅಂತ. ಹಾ ಹಾ
ಸಖತ್ ಖುಷಿ. ಹಲಸಿನ ಹಣ್ಣು ತುಂಬಾ ಇಷ್ಟ ನನ್ಗೆ.
ಅಲ್ಲ, ಅದು ಒಪ್ಕೋತೀನಿ. ಕಡ್ಲೆಪುರಿ ಚುರುಮುರಿ ಜೊತೆಗೆ ಆ ಮಾವಿನಕಾಯಿ ತುರಿದ್ಬಿಟ್ಟು ಹಾಕ್ತಾರೆ, ಹುಳಿ ಹುಳಿ ಇರುತ್ತದು. ಅದ್ ಏನ್ ಡಿಫ್ರೆಂಟ್ ಕಾಂಬಿನೇಷನ್.
ಅದು ಟೇಸ್ಟು ಗೊತ್ತಿರೋರ್ಗೆ ಗೊತ್ತು,
ನಮ್ಗೇನಿದ್ರು ಮ್ಯಾಗಿ ಸೂಪು ಇಂಥವು ಸರಿ.
ನಮ್ಗೆ ಇಂಥದೇ ಇಷ್ಟ.
ಹಾ
ಅಲ್ಲಿ ಲೋ ಮೇಂಟೆನೆನ್ಸ್ ನಾನು, ಮಾರುತಿ ಕಾರ್ ತರ ಲೋ ಮೇಂಟೆನೆನ್ಸ್.
ಹೌದೌದು. ಐವತ್ತು ಐವತ್ತು ರೂಪಾಯಿ ಚುರುಮುರಿ ತಗೊಂಡು ಲೋ ಮೇಂಟೆನೆನ್ಸ್ ಅಂತೆ.
ಅಲ್ಲ ಅಲ್ಲ ಲೋ ಮೇಂಟೆನೆನ್ಸ್ ಪಿಜ್ಜಾ ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಡೋ ಬದಲು ಐವತ್ತು ರೂಪಾಯಿ ಚುರ್ಮುರಿ ಕೊಡ್ಸಿದ್ರೆ ನಾನು ಖುಷಿ ಆಗ್ತೀನಿ.
ಹಾ ಹಂಗಂತ್ಯ?
ಲೋ ಮೇಂಟೆನೆನ್ಸ್ ನಾನು.
ಹೆಂಗೋ ನೀವು ಖುಷಿಯಾಗಿರೋ ಅಷ್ಟೇ ಓಕೆ ನಮ್ಗೆ.
ಹೌದಾ ಇಲ್ವಾ?
ಅಲ್ಲ, ಹಂಗಾರೆ ಇನ್ನೂ ಲೋ ಮೇಂಟೆನೆನ್ಸ್ ಅಂದ್ಬಿಟ್ಟು ಅರ್ಧ ಚುರುಮುರಿ ಇಪ್ಪತ್ತೈದು ರೂಪಾಯಿ ಕೊಡ್ಬೋದಿತ್ತ ಅಂತ.
ಓಕೆ,
ಬೆಟ್ಟದಲ್ಲಿ ಬಾಸ್ ಯಾರನ್ನ ಮಿಸ್ ಮಾಡ್ಕೊತಾ ಇದ್ರಿ ಇವತ್ತು?
ಹ್ಮ್. ಮನೆಯವ್ರನ್ನ, ಮಕ್ಕಳನ್ನ.
ಅದಲ್ಲ ಬಾಸ್, ಬೆಟ್ಟದಲ್ಲಿ ಹೇಳ್ತಿರೋದ್ನ. ಬೆಟ್ಟದಲ್ಲಿ ಹೆಂಡತಿ ಮಕ್ಳವ್ರ ನಿಮ್ಗೆ?
ಬೆಡ್ ಸೈಕ್ ಮಾಡ್ತೀಯ ಗುರು, ಏನ್ ಮಿಸ್ ಮಾಡ್ಕೊಂತಿದ್ಯಾ ಅಂದೆ ನೀನು. ಹ್ಮ್
ಅದು ಏನ್ ಮಿಸ್ ಮಾಡ್ಕೊತಿದ್ರೆ ಬೆಟ್ಟದಲ್ಲಿ ಇವತ್ತು?
ಬೆಟ್ಟದ ಗೆಳೆಯ.
ಆ ಅದು ಬರ್ಬೇಕಿತ್ತು. ಅಣ್ಣ ಶಬರಿಮಲೆಗೆ ಹೋಗ್ಬಿಟ್ಟವ್ರೆ.
ತಿರುಗ್ಸು, ಅಲ್ಲಿ ಆಗಲ್ವಾ ಕ್ಯಾಮ್ರಾ?
ಆ ನೆಕ್ಸ್ಟ್ ತಿರುಗಿಸ್ತೀನಿ.
ಹ್ಮ್.
ಇಲ್ಲಿ ಬೆಟ್ಟದ ಗೆಳೆಯ ಅಣ್ಣ ರಜಾ ಹಾಕೊಂಡು ಹೋಗ್ಬಿಟ್ಟು ನಮ್ಗೆ ಇಲ್ಲಿ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ.
ಒಳ್ಳೆ ಕಂಟೆಂಟ್.
ಗೆಳೆಯರಿಲ್ದೆ ನಮ್ಗೆ ಸೂಪು ಮತ್ತೆ ಮ್ಯಾಗಿಗೋಸ್ಕರ ಬಂದ್ವಿ.
ಸೊ ಯಾವುದೇ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಹೋಗಿ ಎಷ್ಟೇ ಖರ್ಚು ಮಾಡಿ ತಿಂದ್ರುನು ಈ ಚಿತ್ರಾನ್ನ ಕೊಡ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲೂ ಸಿಗಲ್ಲ. ಏನಂತೀರಾ?
ಅದ್ರಲ್ಲಿ ನಮ್ಮ ಮೈಸೂರು ನಜರ್ಬಾದಲ್ಲಿ ಸಿಗೋ ಚಿತ್ರಾನ್ನ ಅಂತೂ
ಕ್ರೇಜಿ,
ನೆಕ್ಸ್ಟ್ ಲೆವೆಲ್.
ಸಖತ್ತಾಗಿದೆ ಅಲ್ವಾ?
ಈ ಚಿತ್ರಾನ್ನ ಕಾರ್ಟ್ ಹೆಸರು ಮಂಜಣ್ಣ ಚಿತ್ರಾನ್ನ, ಇವ್ರ ಅಪ್ಪನ ಹೆಸರು ಮಂಜಣ್ಣನೇ.
ಹೇಳಿ, ಹೆಂಗಿದೆ ಚಿತ್ರಾನ್ನ?
ಚಿತ್ರಾನ್ನ ಸೂಪರ್ ಫ್ರೆಶ್ ಆಗಿ ಮಾಡ್ಕೊಡ್ತಾರೆ ಇಲ್ಲಿ.
ಓ
ಬಿಸಿ ಬಿಸಿ ಅನ್ನ.
ಅರ್ಧ ಬೆಂದಿರೋದು.
ಹಾ
ಇಲ್ಲ, ಚೆನ್ನಾಗಿ
ಪೂರ್ತಿ ಬಂದಿ ಚೆನ್ನಾಗಿದೆ.
ಹ್ಮ್ ಹ್ಮ್
ಬೆಂದಿರೋದು ಮಾಡಿ ಅದ್ರ ಆಗ್ಲೇ ಒಗ್ಗರಣೆ ಹಾಕಿ ಕೊಡ್ತಾನೆ ಸಕ್ಕರೆ.
ಓ, ಆಗ್ಲೇ ಒಗ್ಗರಣೆ ಹಾಕ್ತಾರಾ?
ಇಮಿಡಿಯೇಟ್ ಫ್ರೆಶ್.
ಓ, ಒಂದ್ ಟೆನ್ ಟ್ವೆಲ್ ಪ್ಲೇಟ್ಸ್ ಆತರ.
ನಿಮ್ಗೆ ಈಟಿಂಗ್ ಪಾರ್ಟ್ನರ್ ಇವರು, ಏನಾದ್ರು ಕೈ ಜೋಡಿಸ್ತಾರೆ.
ಹಾ, ಹೌದು ಹೌದು.
ಸೂಪರ್ ಆಗ.
ನಿಂಬೆಹಣ್ಣು ಚಿತ್ರಾನ್ನ ಏನು?
ಚಿತ್ರಾನ್ನಕ್ಕೆ ಒಂದು ವಿಶೇಷತೆ ಇದೆ ಗೊತ್ತಾ?
ಇದೇನು
ಆ ಚಿ ಚಿತ್ರಾನ್ನದು ನಾನು ಇತ್ತೀಚೆಗೆ ಕೇಳಿದ್ದು, ಆ ಚಿತ್ರಾನ್ನ ಅಲ್ಲ, ಅದು ಛತ್ರದ ಅನ್ನ ಅಂತಾರೆ.
ಹಾ ಓ, ಛತ್ರದ ನೋಡಿದ್ದೆ ನಾನು ಇದನ್ನ.
ಹ್ಮ್. ಅದು ಛತ್ರದ ಅನ್ನ, ಅದು ಚಿತ್ರಾನ್ನ ಆಗಿದೆ.
ಹಾ ಹೌದು.
ಅದೇನು ಅಂದ್ರೆ, ಹಳೆ ಕಾಲದಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಹೋಗಿ ಛತ್ರದಲ್ಲಿ ವಾಸ ಆಗಿ ಇನ್ನೊಂದ್ ಊರಿಗೆ ಹೋಗ್ಬೇಕಾದ್ರೆ ಛತ್ರದಲ್ಲಿ ಅನ್ನ ಹಾಕಿ ಒಗ್ಗರಣೆ ಹಾಕಿ ಕಲಿಸಿದ್ರು. ಸೊ ಅದು ಛತ್ರ ಅನ್ನ, ಅದು ಛತ್ರದ ಅನ್ನ, ಅದು ಚಿತ್ರಾನ್ನ ಆಗಿದೆ ಈಗ.
ಅದು ಕಂಟೆಂಟ್ ಯಾರು ತಿಳಿಸಿದ್ದು ಅಂದ್ರೆ ಮೈಸೂರು ಕತೆಗಳು ಅಂತ ಒಬ್ರಿದ್ದಾರೆ, ಅವರು ತುಂಬಾ ಫೇಮಸ್.
ಹಾ ಹೌದು, ಕರೆಕ್ಟ್. ವಾಟ್ಸ್ಆಪ್ ಅಲ್ಲಿ ನಾನು ನೋಡಿದ್ದು ಅವರು ಅವರು ಅವ್ರ ವಿಡಿಯೋ ನೋಡಿ ಅವರು ಹೇಳಿರೋದು ಕರೆಕ್ಟ್.
ಆ ಹೌದು, ಅವರು mysore ಬಗ್ಗೆ ತುಂಬಾ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಡ್ತಾರೆ ಅವರು.
ಅವ್ರ ಹೆಸರೇನೋ ಮೈಸೂರು ಏನೋ ಬರುತ್ತೆ, ಮೈಸೂರು ಲೋಕೇಶ ಅನ್ನೋ ಬರುತ್ತಲ್ಲ.
ಮೈಸೂರು ಮೈಸೂರು ಕತೆಗಳು ಅಂತ ಅವ್ರದ್ದು ಇದು ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ದು. ಈ ತರ ನೈಟ್ ಟೈಮ್ ಅಲ್ಲಿ ಚಿತ್ರಾನ್ನ ಇವರು ಫ್ರೆಶ್ ಆಗಿ ಅಲ್ಲಲ್ಲೇ ರೆಡಿ ಮಾಡಿ ಈ ತರ ಒಗ್ಗರಣೆ ಹಾಕಿ ಕೊಡ್ತಾರೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಎಷ್ಟೊತ್ತಲ್ಲಿ ಎಲ್ಲಿಂದ ಲೇಟ್ ಆಗಿ ಬಂದ್ರು ಇಲ್ಲಿ ನಿಮ್ಗೆ ಫುಡ್ ಸಿಗುತ್ತೆ, ಬಂದು ಟ್ರೈ ಮಾಡ್ಬೋದು. ಫೈನಲಿ ಮನೆ ದೇವ್ರನ್ನಂತೂ ಮೀಟ್ ಮಾಡದೆ ನಮ್ಮ ಮನೆಯವ್ರು ಹೋಗೋದೇ ಇಲ್ಲ. ನಮ್ಮ ಮನೆಯವ್ರ ಮನೆ ದೇವ್ರು ಬಾತು ವಡೆ.
ಏನೇ ತಿಂದ್ರು ಲಾಸ್ಟ್ ಪಾಸ್ವರ್ಡ್ ಇರ್ಬೇಕು.
ಓಕೆ, ಏನ್ ಬಾತದು? ಟೊಮೆಟೊ ಬಾತು.
ಟೊಮೆಟೊ ಬಾತು ನಮ್ಮ ಮೈಸೂರಲ್ಲಿ ಮಾಡೋ ತರ ಬಾತು ವಡೆ ಎಲ್ಲೂ ಸಿಗಲ್ಲ.
ಹ್ಮ್ ನಾನ್ ಮಾಡೋದು
ನೀನ್ ಮೈಸೂರಲ್ಲಿ ತಾನೇ ಇರೋದು,
ಅಲ್ಲ, ನಾನ್ ಮಾಡೋದು
ನೀನ್ ಮೈಸೂರಲ್ಲಿ ತಾನೇ ಇರೋದು, ನಿನ್ನೂ ಸೇರ್ಸಿ ಹೇಳ್ತಿರೋದು ನಾನು.
ನಾನ್ ಮಾಡೋದು ಅಂತ ಕೇಳ್ತಾ ಇರೋದ್ ನಾನು.
ಏನಿದ್ಯಾ?
ಏನಂದ್ರೆ ಎಷ್ಟೇ ಕಾಸ್ಟ್ಲಿಯಸ್ಟ್ ಫುಡ್ ತಿಂದ್ರು ನೀನ್ ಹೇಳ್ದಂಗೆ ನಮ್ಮಮ್ಮ ಮಾಡೋ ಮುದ್ದೆ, ಮೈಸೂರಲ್ಲಿ ಸಿಗೋ ಚಿತ್ರಾನ್ನ, ಬಾತು, ವಡೆ ಇದು ತಿಂದ್ರೇನೆ ನೆಮ್ಮದಿ ಹೊಟ್ಟೆಗೆ.
ಹ್ಮ್ ಹ್ಮ್
ಅಂತ ನೀನ್ ಮಾಡಿರೋದು ತಿಂದ್ರೆ ನೆಮ್ಮದಿನೇ. ಇವಳು ಚೆನ್ನಾಗ್ ಮಾಡ್ತಾಳೆ ಟೊಮೆಟೊ ಬಾತು ವಡೆ ಅಂತ ಸಖತ್ತಾಗಿ ಮಾಡ್ತಾಳೆ. ಎಲ್ಲ ಚೆನ್ನಾಗ್ ಮಾಡ್ತಾಳೆ, ಅದು ಚೆನ್ನಾಗ್ ಮಾಡ್ತಾಳೆ. ಹೇಳಿದ್ದೀನಿ ಗುರು, ಆಯ್ತಾ? ಅದ್ರಲ್ಲಿ ಮುಖ ಕೊಟ್ಟು ಗುರಾಯಿಸ್ಕೊಂಡು ಒಡೆ ತರ ನೋಡ್ ಖುಷಿ ಪಟ್ಟು ಹೇಳದ್ನಲ್ಲ, ಏನಂತೀರಾ? ನೀನು ಮೈಸೂರಲ್ಲಿ ತಾನೇ ಇರೋದು, ನೀನು ಅದನ್ನೇ ಮಾಡೋದು, don't worry. ನೋಡು, ಅವಾಗಿಂದ ಆಳು ಮುಳು ತಿಂದ್ರಿ, ಈಗ ತಿಂದ್ವಲ್ಲ, ಇದು ಮಜಾ ಅಂದ್ರೆ ನಿಮ್ದೇ ನಿದ್ದೆ ಮಾಡೋದು ಹೋಗ್ಬಿಟ್ಟು. ಏನಂತೀರಾ? ನಗು ಆಯ್ತು ಹೋಗ್ಲಿ.
ಸರಿ ಹೋಗ್ತೀನಿ.
ಕಂಟೆಂಟ್ ಕಂಟೆಂಟ್ ಕಾ ಬಾಪ್.
ಏ ಸುಮ್ನಿರಪ್ಪ. ನಮಸ್ಕಾರ, ಬಾಯ್.
ನಮಸ್ಕಾರ, ಬಾಯ್ ಬಾಯ್. ನಿಧಾನ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ.
ನಮ್ಮ ಪಯಣ ಮನೆ ಕಡೆ.
ಹಾ, ಬಂದ್ ಕೆಲ್ಸಗಳೆಲ್ಲ ಆಯ್ತು, ಎಲ್ಲಾ ಕಡೆ ತಿಂದಾಯ್ತು, ಫ್ರೆಂಡ್ಸ್ ನ ಮೀಟ್ ಮಾಡಿದ್ದಾಯ್ತು, ಚಿಲ್ ಮಾಡಿದ್ದಾಯ್ತು, ಮಜಾ ಮಾಡಿದ್ದಾಯ್ತು, ಚಾಮುಂಡೇಶ್ವರಿ ದರ್ಶನ ಮಾಡಿದ್ದಾಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಬಾತ್ ತಿಂದಿದ್ದಾಯ್ತು, ಚಿತ್ರಾನ್ನ ತಿಂದಿದ್ದಾಯ್ತು, ಮನೆಗೆ ಹೋಗಿ ಪಾಚ್ಕೊಂಡು ನಾಳೆಯಿಂದ ರೆಗ್ಯುಲರ್ ರೊಟೀನ್, ಆಫೀಸ್ ಕೆಲಸ, ಮನೆ.
ಹ್ಮ್ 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 ನಂದು ಅಷ್ಟೆ,
ಹಂಗಂತೀರ? ಮತ್ತೆ ಏನ ಸಮಾಚಾರ? How happy you are?
ಇನ್ನೇನು ಇಲ್ಲ. Yeah, I am very much happy.
ಹಾ,
ಒಂಥರ ನಾವಿಬ್ರು ಹೆಂಗೆ ಅಂತ ಅಂದ್ರೆ, ನಾವು ಫ್ರೆಂಡ್ಸು ಅಂದ್ರೆ ನಮ್ಗೆ ತುಂಬಾ ಇಷ್ಟ. ಸೊ ಆಗಾಗ ಮೀಟ್ ಮಾಡ್ಬೇಕು, ಅವ್ರ ಜೊತೆ ಮಾತಾಡ್ಕೊಂಡು ಸುತ್ತಾಡ್ಕೊಂಡು ತಿನ್ಕೊಂಡು. ಆಲ್ಮೋಸ್ಟ್ ನಾವು ಇಷ್ಟ ಜನ ಗ್ರೂಪ್ ಏನಿದೀವಿ, ಅವ್ರು ಮೀಟ್ ಆಗದೆ ತಿನ್ನಕ್ಕೋಸ್ಕರ
<laughs>
ಎಲ್ಲರೂ. ಅದ್ರಲ್ಲಿ ಇವತ್ತಿಬ್ರು ಮೂರ್ ಜನ ಮಿಸ್ ಆದ್ರು ಅಂದ್ರೆ.
ಅಂಡ್ ಏನಾಗುತ್ತೆ ಅಂತಂದ್ರೆ, ಆ ನಾವೆಲ್ಲೇ ಹೊರಗಡೆ ಹೋದ್ರು ಒಂದು ಯೂನಿಕ್ ಪ್ಲೇಸ್ ಹುಡುಕಿಟ್ಕೊಂಡಿರ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್, ನಾವು ನೆಕ್ಸ್ಟ್ ಯಾವ್ದೋ ಒಂದ್ ಕಡೆ ಪ್ಲಾನ್ ಮಾಡ್ತಾ ಇದೀವಿ ಟ್ರಿಪ್ಗೆ ಅಂತಂದ್ರೆ ಅಲ್ಲಿ ಏನ್ ತಿನ್ಬೋದು, ಏನ್ ಯೂನಿಕ್ ಆಗಿರುತ್ತೆ.
ಪ್ಲೇಸು ತಿನ್ ತಿನ್ನಕ್ ಹುಡುಕಿಡ್ಕೊಂಡಿರ್ತೀವಿ. ಪ್ಲೇಸ್ ನೋಡ್ತೀವೋ ಬಿಡ್ತೀವೋ, ಚೆನ್ನಾಗ್ ಮಾತ್ರ ತಿಂತೀವಿ.
ಸೊ ಇವತ್ತು ಮೈಸೂರಲ್ಲಿ ಯಾವ್ದು ಅದು ಏನಮ್ಮ ತಿನ್ಸಿದ್ದು ಹೊಸದು?
ಕ್ರಸಾನ್.
ಕ್ರೊಸಾನ್. ಅದು ತಿನ್ಬೇಕು ಅಂತ ಒಂದು.
ಹ್ಮ್ ಅದನ್ ಅದನ್ ನೋಡಿದ್ವಿ ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲಿ, ತಿನ್ಬೇಕು ಅಂತ ಯಾವತ್ತೂ ಟ್ರೈ ಮಾಡಿರ್ಲಿಲ್ಲ. ಲೋಕಲ್ ಬೇಕರಿ ಅಂತ ಒಂದಿದೆ, ಅಲ್ಲಿಗೆ ಒಂದ್ಸತಿ ಹೋಗ್ಬೇಕು. ಜಯಲಕ್ಷ್ಮೀಪುರಂ ಅಲ್ಲಿ ಇದೆ, ಅಲ್ಲೂ croissants ತುಂಬಾ ಫೇಮಸ್.
ಹೌದಾ?
ಅಲ್ಲಿ ಹೆಂಗೆ ಅಂದ್ರೆ ಆ, ಒಂದಷ್ಟ್ ಟೈಮ್ ಇಂದ ಇಷ್ಟ್ ಟೈಮ್ ಒಳಗಡೆ ಹೋಗ್ಬೇಕು, ಇಲ್ಲಾಂದ್ರೆ ಖಾಲಿ ಆಗ್ಬಿಡುತ್ತೆ.
ಹ್ಮ್ ಓಕೆ,
ಸಂಡೇಸ್ ಯಾವ್ಯಾವ ದಿನ ನೋಡ್ಬೇಕದು.
ನೆಕ್ಸ್ಟ್ ಡೀಲ್ ಮಾಡೋಣ ಅದನ್ನ.
ಹ್ಮ್
ಸೊ ಇವತ್ತು ಏನ್ ಅನ್ಕೊಂಡ್ಬಂದು ಎಲ್ಲ ಆಯ್ತು, ನಮ್ಮ ಗೆಳೆಯರು ಸಿಕ್ಕಿಲ್ಲ ಅಷ್ಟೇ.
ಆ ಬೆಟ್ಟದ ಗೆಳೆಯ ಒಂದ್ ಮಿಸ್ ಆಯ್ತು, it's okay.
ಆಯ್ತು.
ಹ್ಮ್
ಅಂಡ್ ನಾವೇನ್ ಪ್ರಮೋಷನ್ ಮಾಡ್ತಿಲ್ಲ ಕಣ್ರಪ್ಪ, ಬೆಟ್ಟದ ಬೆಟ್ಟಗಳೇ ಅಂತ ಹೇಳ್ತಿದೀವಿ.
ಹಾ, ಬೆಟ್ಟದ ಗೆಳೆಯ ಅವ್ರು ಆಗ್ಲೇ ಫೇಮಸ್.
ಆಕ್ಚುಲಿ ಆಗಿ ಅವ್ರ ಸೂಪ್ ಮತ್ ಸೂಪ್ ಮತ್ತೆ ಮ್ಯಾಗಿಗೆ ನಾನು ಫುಲ್ ಫ್ಯಾನ್ ಅವ್ರಿಗೆ, ನಮ್ ಗ್ರೂಪ್ ಅವರೆಲ್ಲ.
ಹ್ಮ್ ಚೆನ್ನಾಗ್ ಮಾಡ್ತಾರೆ, ಸಖತ್ತಾಗ್ ಮಾಡ್ತಾರೆ ಅವ್ರು. ನಾವೇನ್ ಪ್ರಮೋಷನ್ ಮಾಡೋದೇ ಬೇಕಾಗಿಲ್ಲ, ಅವ್ರು ಆಲ್ರೆಡಿ ಫೇಮಸ್.
ಹೌದು, ಬೆಳೆದಿರೋ ಆಲದ ಮರ ಅದು.
<laughs> ಚೆನ್ನಾಗಿರುತ್ತೆ. ಅಂದ್ರೆ ಮೈಸೂರು ಅಲ್ದೇದವ್ರಿಗೆ ಇದು ಇನ್ಫಾರ್ಮೇಶನ್, ಮೈಸೂರವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಬೆಟ್ಟದ ಗೆಳೆಯ ತುಂಬಾ ಫೇಮಸ್ ಅವರು.
ಹೌದು, ಚೆನ್ನಾಗಿ ಮಾಡ್ಕೊಡ್ತಾರೆ ಅಣ್ಣ.
ಹೌದು.
ಏನ್ ಸಮಾಚಾರ?
ಇನ್ನೇನ್ ಸಮಾಚಾರ ಇಲ್ಲ, ಗುಡ್ ನೈಟ್ ಈಗ ಅದೇ.
ಹೌದಾ?
ಹ್ಮ್.
ಓಕೆ, thank you. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ.
ಹೌದು, ಆಮೇಲೆ ತುಂಬಾ ಜನ ಸಿಕ್ಬಿಟ್ ಮಾತಾಡಿಸ್ತಾ ಇದೀರಾ ಮಾತಾಡಿಸ್ತಾ ಇದ್ದೀರಾ, ರೆಕಗ್ನೈಸ್ ಮಾಡ್ತಾ ಇದ್ದೀರಾ, ಆಮೇಲೆ ಖುಷಿ ಪಡ್ತೀರಾ, ತುಂಬಾ ಖುಷಿ ಆಗುತ್ತೆ ನಮ್ಗೂನು.
ಅಂಡ್ ಇವತ್ತು ಬೆಟ್ಟದಲ್ಲಿ ನಾಲ್ಕು ಜನ ಮಾತಾಡ್ಸಿದ್ರು.
ನಾಲ್ಕ್ ಜನ ಮಾತಾಡ್ಸಿದ್ರು.
ಅದ್ರಲ್ಲಿ ಒಬ್ರು mysore ಜೋಡಿ ಅಂತಾನೆ ಹೇಳಿದ್ರು, ಇನ್ನೊಬ್ರು ಮೈಸೂರ್ ಅದು ಇನ್ನೊಬ್ರು ಮೈಸೂರು ಸೂಪರ್ ಜೋಡಿ ಅಂತ ಹೇಳಿದ್ರು, ಇನ್ನಿಬ್ರು ನಿಮ್ಮನ್ನ ನೋಡಿದೀವಿ, ವಿಡಿಯೋ ಎಲ್ಲ ಚೆನ್ನಾಗ್ ಬರುತ್ತೆ ಅಂತೆಲ್ಲ ಹೇಳಿದ್ರು.
ಏ ಇಬ್ರುನು ಹೇಳಿದ್ರಮ್ಮ ಮೈಸೂರ್ ಜೋಡಿ ಅಂತ. ಹಾ, ಸೂಪರ್ ಜೋಡಿ ಚೆನ್ನಾಗ್ ಬರುತ್ತೆ ಅಂತೆಲ್ಲ ಹೇಳಿದ್ರು.
ಸೊ ಈ ತರ ಮಾತಾಡ್ಸ್ತಾ ನಮಗೂ ಖುಷಿ ಆಗುತ್ತೆ, ನಮಗೂ ಒಂಥರ ಏನೋ ಒಂಥರ ಎನರ್ಜಿ.
ಹ್ಮ್ ಸಪೋರ್ಟ್ ಸಿಕ್ದಂಗ ಅನ್ಸುತ್ತೆ. ಹೌದು,
ಓ ಇಲ್ಲಪ್ಪ, ಏನೋ ಮಾಡ್ತಾ ಇದೀವಿ, ರೀಚ್ ಆಗ್ತಾ ಇದೀವಿ, ಇಷ್ಟಪಡ್ತಾ ಇದಾರೆ, ಇನ್ನು ಮುಂದೆ ಮಾಡ್ಬೇಕು ಅನ್ನೋದೊಂದು ಖುಷಿ ಆಗತ್ತೆ.
ನೋಡ್ತಾ ಇದಾರೆ ಜನ. ಆಮೇಲೆ ಏನ್ ಗೊತ್ತಾ, ನಮ್ ನಮ್ ಫೇಸ್ ನೆನ್ಪಿಟ್ಕೊಳ್ಳೋದಕ್ಕೂ ನಮ್ ಪೇಜ್ ಹೆಸರು ಹೇಳ್ತಾರಲ್ಲ, ಅದು ನಂಗೆ ತುಂಬಾ ಖುಷಿ ಅನ್ಸುತ್ತೆ.
ಹೌದು ಹೌದು ಹೌದು, ತುಂಬಾ ಖುಷಿ ಆಗುತ್ತೆ.
ಹ್ಮ್
ನೋಡೋಣ, ಖುಷಿ ಪಡಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್
ಅಂಡ್ ಎಲ್ಲ ಕೇಳ್ತಾ ಇದ್ದೀರಾ ಸ್ವಲ್ಪ ನಂದು ರೇಷ್ಮೆದೆಲ್ಲ ಮಾಡಿ ಅಂತ ಕಮೆಂಟ್ಸ್ ಅಲ್ಲಿ ನೋಡಿದೆ.
ಕಮೆಂಟ್ಸ್ ಎಲ್ಲ ಮಾಡ್ತಾ ಇದಾರೆ.
ಆ ಸೊ ಸ್ವಲ್ಪ ನಂಗೆ ಟೈಮ್ ಆಗಿಲ್ಲ, ಸ್ವಲ್ಪ ವರ್ಕ್ ಜಾಸ್ತಿ ಮಾಡ್ತೀನಿ. ಅದೊಂದು ಕಂಪ್ಲೀಟ್ ಒಂದು ಸೀರೀಸ್ ಮಾಡ್ತೀನಿ ರೇಷ್ಮೆ ಬಗ್ಗೆ. ಮತ್ತೆ ನಮ್ಮ ಇನ್ನು ತೋಟದ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಕೊಡೋದಿದೆ. ನಮ್ಮ ಕುರಿಗಳೆಲ್ಲ ಇದೆ, ಕುರಿಗಳ ಬಗ್ಗೆ ಎಲ್ಲ ನಮ್ಮ ಹೆಸರೆಲ್ಲ ಇಟ್ಟಿದೀವಿ, ಒಂಥರ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ.
ಓಕೆ. <laughs> ಹ್ಮ್
So till then thank you.
Okay, ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಎಲ್ಲ ನೋಡೋದಕ್ಕೆ ಖುಷಿ ಆಯ್ತು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Good night.
ಜೈ ಕರ್ನಾಟಕ ಮಾತೆ.
Oh super.